ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಕಡಲೆಬೇಳೆನ ಬಳಸ್ಕೊಂಡು ಕಡಿಮೆ ತುಪ್ಪನ ಉಪಯೋಗಿಸಿ ಮಾಡಬಹುದಾಗಿರೋ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಗೆಸ್ ಮಾಡಿರೋ ಹಾಗೆ ನಾನಿವತ್ತು Hayagreeva ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕಡಿಮೆ ತುಪ್ಪನ ಬಳಸಿ ಬೇಳೆನ ಉಪಯೋಗಿಸಿ ಮಾಡ್ತಾ ಇರೋದ್ರಿಂದ ತುಂಬ ಹೆಲ್ದಿಯಾಗಿರೋ ಸ್ವೀಟ್ ರೆಸಿಪಿ ಅಂತ ಹೇಳಬಹುದು. ಸುಮಾರು ಹಬ್ಬಗಳಲ್ಲಿ ಇದನ್ನು ನೈವೇದ್ಯಕ್ಕೆ ಅಂತ ಮಾಡ್ತೀವಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ನಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಇದನ್ನು ಒಂದೆರಡು ಸರಿ ತೊಳ್ ತೊಳೆದ್ಬಿಟ್ಟು ಎರಡರಿಂದ ಮೂರು ಗಂಟೆ ನೆನೆಸಿಟ್ಕೋಬೇಕು. ಅಕಸ್ಮಾತ್ ನೆನೆಸೋ ಅಷ್ಟು ಟೈಮ್ ಇಲ್ಲ ಅಂದರೆ ಎಷ್ಟು ವಿಸಲ್ ಕೂಗಿಸ್ಕೋಬೇಕು, ಯಾವ ಥರ ಅದು ಬೆಂದಿರಬೇಕು ಅನ್ನೋದನ್ನು ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆನ ತಗೊಂಡಿದ್ದೀನಿ. Hayagreeva ಮಾಡಬೇಕಾದ್ರೆ one of the main ingredient ಅಂದರೆ ಈ ಗಸಗಸೆ. ಹಾಗೆ ಒಂದು ಕಪ್ನಷ್ಟು ಒಣಕೊಬ್ಬರಿ ತುರಿನ ತಗೊಂಡಿದ್ದೀನಿ. ಒಂದು ಕಪ್ ಕಡಲೆಬೇಳೆಗೆ ಒಂದೂವರೆ ಕಪ್ನಷ್ಟು ಬೆಲ್ಲನ ತಗೊಂಡಿದ್ದೀನಿ. ಸ್ವೀಟ್ ಹೆಚ್ಚು ಬೇಕು ಅಂದರೆ ಇನ್ನೂ ಸ್ವಲ್ಪ ಬೆಲ್ಲನ ಸೇರಿಸ್ಕೋಬಹುದು, ಇಲ್ಲ ಕಡಿಮೆ ಬೇಕು ಅಂದರೆ ಕಡಿಮೆ ಮಾಡ್ಕೋಬಹುದು. ಹಾಗೆ ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿನ ತಗೊಂಡಿದ್ದೀನಿ. ಬೇರೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಹಾಕ್ಕೋಬಹುದು. ಮೂರು ಟೇಬಲ್ ಸ್ಪೂನಷ್ಟು ಗಟ್ಟಿ ತುಪ್ಪನ ತಗೊಂಡಿದ್ದೀನಿ. ಈಗ ಇದನ್ನು ಎರಡು ಗಂಟೆಗಳ ಕಾಲ ನೆನೆಸ್ತಾ ಇದ್ದೀನಿ. ಎರಡು ಗಂಟೆ ನೆನೆಸಿದ್ದಾದ ಮೇಲೆ ಮೂರು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಒಂದು ಕಪ್ ಕಡಲೆಬೇಳೆಗೆ ಒಂದೂವರೆ ಕಪ್ನಷ್ಟು ನೀರನ್ನ ಹಾಕಿ ಕುಕ್ಕರಲ್ಲಿ ಮೂರು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಅಕಸ್ಮಾತ್ ನೆನೆಸೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಒಂದು ಲೋಟ ಕಡಲೆಬೇಳೆಗೆ ಎರಡು ಕಪ್ ನೀರು ಹಾಕಿ ಐದರಿಂದ ಆರು ಸರಿ ಕೂಗಿಸ್ಕೊಳ್ಳಿ. ನೋಡಿ, ಹೀಗೆ ಮ್ಯಾಶ್ ಮಾಡಿದ್ರೆ ಮೆತ್ತಗಾಗಬೇಕು, ಆ ಅಳತೆಗೆ ಬೇಯಿಸ್ಕೋಬೇಕು. ಈಗ ಎರಡು ಟೇಬಲ್ ಸ್ಪೂನ್ ಗಸಗಸೆನ ಸಣ್ಣ ಉರಿನಲ್ಲಿ ಘಮ ಬರೋವರೆಗೂ ಹುರ್ಕೊಳ್ತಾ ಇದ್ದೀನಿ. ನಾನಾಗಲೇ ಹೇಳ್ದ ಹಾಗೆ ಹಯಗ್ರೀವಕ್ಕೆ one of the main flavoured ingredient ಅಂದರೆ ಗಸಗಸೆ. ಘಮ ಬರೋವರೆಗೂ ಹುರ್ದು ಹುರ್ಕೋಬೇಕು. ಹುರಿದಾದ್ಮೇಲೆ ಆರಕ್ಕೆ ಬಿಟ್ಟು ಇದನ್ನು ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡಲ್ಲಿ ಇದು ಬೆಚ್ಚಗಾಗಿ ಘಮ್ ಅಂತ ವಾಸನೆ ಬಂದುಬಿಡುತ್ತೆ. ಆಗ ತೆಗೆದು ತಣ್ಣಗೆ ಮಾಡ್ಕೊಳ್ಳಿ. ತಣ್ಣಗಾದ ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಒಂದು ಕಪ್ ಕೊಬ್ಬರಿ ತುರಿ ತಗೊಂಡಿದ್ವಿ ಅಲ್ಲ, ಅದರಲ್ಲಿ ಮುಕ್ಕಾಲು ಕಪ್ನಷ್ಟು ಕೊಬ್ಬರಿನ ಇಲ್ಲಿ ಮಿಕ್ಸರ್ಗೆ ಹಾಕೋತಾ ಇದ್ದೀನಿ. ಇನ್ನು ಕಾಲು ಭಾಗದಷ್ಟು ಆಮೇಲೆ ಸೇರಿಸ್ಕೊಳ್ತೀನಿ. ಇದನ್ನು ತರತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ಒಂದು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಫ್ಲೇವರ್ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಇನ್ನೊಂದನ್ನು ಕೂಡ ಹಾಕ್ಕೋಬೋದು. ನೋಡಿ, ಈ ಥರ ತರತರಿಯಾಗಿ ರುಬ್ಬಿಟ್ಕೊಳ್ತಾ ಇದ್ದೀನಿ. ನೀರು ಹಾಕೋ ಅವಶ್ಯಕತೆ ಇಲ್ಲ.
ಡ್ರೈ ಆಗೇ ಇರಬೇಕು, ತರತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಒಂದು ಬಾಣಲೆಗೆ ಹಾಕಿ ಅದು ಕರ್ಗೋವರೆಗೂ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದು ಕರ್ಗದ ಮೇಲೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಕಂದು ಬಣ್ಣ ಬರೋ ತನಕ ಹುರ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಸ್ವಲ್ಪ ಉಬ್ಬಿದ್ರೆ ಸಾಕು, ತೆಗೆದು ಬಿಡ್ಬೋದು. ಇದು ರೋಸ್ಟ್ ಆಗೋದಕ್ಕೆ ಮೂವತ್ತರಿಂದ ನಲ್ವತ್ತು ಸೆಕೆಂಡಲ್ಲಿ ಚೆನ್ನಾಗಿ ಹುರ್ಕೊಂಡು ಬಿಡತ್ತೆ. ನಾನು ಆಗಲೇ ಹೇಳ್ದ ಹಾಗೆ ಕೇವಲ ಎರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪದಲ್ಲಿ ಈ ಸ್ವೀಟ್ನ ಮಾಡಬಹುದು. ತುಂಬ ಈಸಿಯಾಗಿ ಮಾಡುವಂಥ ಒಂದು ಸ್ವೀಟ್ ರೆಸಿಪಿ. ನೋಡಿ, ಈಗ ದ್ರಾಕ್ಷಿ ಎಲ್ಲ ಗುಂಡು ಗುಂಡಗಾಗ್ತಾ ಇದೆ. ಈಗ ಅದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ವಾಲ್ನಟ್, ಪಿಸ್ತಾ, ಯಾವ ಡ್ರೈ ಫ್ರೂಟ್ಸ್ ಇಷ್ಟಪಡ್ತೀರೋ ಅದನ್ನೆಲ್ಲ ಸೇರಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಎಷ್ಟು ಡ್ರೈ ಫ್ರೂಟ್ಸ್ ಹಾಕ್ತಿರೋ ಅಷ್ಟು Hayagreevada ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಡ್ರೈ ಫ್ರೂಟ್ಸ್ನೆಲ್ಲ ತೆಕ್ಕೊಂಡಾದಮೇಲೆ ಅದೇ ಬಾಣಲೆಗೆ, ತುಪ್ಪ ಇರುವಂಥ ಬಾಣಲೆಗೆ ಬೆಂದಿರುವಂಥ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀರಿನ ಅಂಶ ತುಂಬ ಇಲ್ಲ, ಹಾಗಾಗಿ ನಾನು ನೀರನ್ನು ಬಸಿತಾ ಇಲ್ಲ, ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಅಕಸ್ ಕೆಲವು ಕಡಲೆಬೇಳೆಗಳು ನೀರನ್ನು ಅಷ್ಟಾಗಿ ಹೀರ್ಕೊಳ್ಳೋದಿಲ್ಲ. ಹಾಗಿದ್ದಾಗ ತುಂಬ ನೀರಿದೆ ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ತೆಕ್ಕೊಂಡು ಸ್ವಲ್ಪ ನೀರಿರೋ ಹಾಗೆ ಮಾತ್ರ ಸೇರಿಸ್ಕೊಳ್ಳಿ. ನೋಡಿ, ಈಗ ಒಂದು ಅಂದಾಜಲ್ಲಿ ಅರ್ಧ ಕಪ್ಗಿಂತ ಕಡಿಮೆ ನೀರಿದೆ ಅಲ್ಲಿ, ಹಾಗಾಗಿ ನಾನು ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ನೀರಲ್ಲಿ ಕಡಲೆಬೇಳೆ ಮತ್ತೊಂದು ಸರಿ ಬೆಂದಾಗ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಬೇಳೆ ಬೇಳೆ ಅಂತ ಅನ್ಸೋದಿಲ್ಲ, ಸಾಫ್ಟಾಗಿ ಮಾಯಿಸ್ಟಾಗಿ ಬರುತ್ತೆ. ಹಾಗಾಗಿ ನಾನು ಬಸಿದಲೆ ಹಾಗೇ ಮಾಡ್ಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಗಟ್ಟಿ ಆಗೋ ಥರ ಮಾಡಿಕೊಂಡು ನಂತರ ಒಂದೂವರೆ ಕಪ್ನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಸ್ವೀಟ್ ಬೇಕು ಅಂತ ಅನಿಸಿದ್ರೆ ಎರಡು ಕಪ್ ಹಾಕ್ಕೋಬೋದು, ಇಲ್ಲ ಕಡಿಮೆ ಸಾಕು ಅಂತ ಅನಿಸಿದ್ರೆ ಒಂದು ಅಥವಾ ಒಂದು ಕಾಲು ಕಪ್ನ ಹಾಕ್ಬೋದು. ಈಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಕರಗೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಬೇಯಿಸ್ಕೋಬೇಕು. ಮೂರರಿಂದ ನಾಲ್ಕು ನಿಮಿಷ ಸಾಕು. ನೋಡಿ, ಈಗ ಬೆಲ್ಲ ಕರಗ್ತಾ ಇದೆ. ಈ ಥರ ಕುದಿ ಬಂದ ಮೇಲೆ ಬೆಲ್ಲ ಎಲ್ಲ ಕರಗಿ ಬೇಳೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಡಾರ್ಕ್ ಕಲರ್ ಆಗುತ್ತೆ, ಗಟ್ಟಿನೂ ಆಗ್ತಾ ಇದೆ. ಇಷ್ಟಾದಮೇಲೆ ನಾವು ಪೌಡರ್ ಮಾಡ್ಕೊಂಡಿರುವಂಥ ಗಸಗಸೆ ಮತ್ತು ಕೊಬ್ಬರಿನ ಇದಕ್ಕೆ ಹಾಕ್ಕೋಬೇಕು.
ಈ ಪೌಡರ್ ಹಾಕಿದ ತಕ್ಷಣ ಹಯಗ್ರೀವದ್ದು ಮಿಕ್ಸ್ಚರ್ ಗಟ್ಟಿ ಆಗಕ್ಕೆ ಶುರು ಆಗುತ್ತೆ. ಕೊಬ್ಬರಿ ಮತ್ತು ಗಸಗಸೆ ಇರೋದ್ರಿಂದ ನೀರಿನಂಶ ಎಲ್ಲ ಚೆನ್ನಾಗಿ ಹೀರ್ಕೊಂಡು ಗಟ್ಟಿ ಆಗ್ತಾ ಬರುತ್ತೆ. ಒಂದೆರಡು ಸರಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪೌಡರ್ ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಆಗಲೇ ಹೇಳ್ದ ಹಾಗೆ ನೀವೆಷ್ಟು ಡ್ರೈ ಫ್ರೂಟ್ಸ್ ಹಾಕ್ತಿರೋ ಹಯಗ್ರೀವದ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಕಾಲು ಕಪ್ನಷ್ಟು ಕೊಬ್ಬರಿ ತುರಿನ ಮಿಕ್ಸ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಡಿ. ಒಂದೆರಡು ನಿಮಿಷ ಬಿಟ್ಟರೆ ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ Hayagreeva ರೆಡಿಯಾಗಿರುತ್ತೆ. ನೋಡಿ, ಆಗಲೇ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ನಾನು ಸ್ಟವ್ ಆಫ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಈಗ ನೋಡಿ, ಐದು ನಿಮಿಷ ಆಗಿದೆ. ನೀರೆಲ್ಲ ಹೀರ್ಕೊಂಡು Hayagreeva ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ರೆಡಿಯಾಗಿದೆ. ನಾನಿಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಕಲರಿಂಗ್ಸ್ನ ಬಳಸಿಲ್ಲ. ನ್ಯಾಚುರಲ್ಲಾಗಿ ಬೇಳೆ ಬೆಲ್ಲದ ಕಲರ್ನ ಮಾತ್ರ ಬಿಟ್ಕೊಂಡಿರೋದ್ರಿಂದ ನ್ಯಾಚುರಲ್ ಕಲರ್ ಬಂದಿದೆ. ನೋಡಿ, ಉದುರುದುರಾಗಿದೆ, ಆದರೆ ಗಟ್ಟಿ ಅಂತ ಅನ್ನಿಸ್ತಾ ಇಲ್ಲ. ಕಲರ್ಫುಲ್ ಆಗಿರುವಂಥ ಟೇಸ್ಟಿ ಆಗಿರುವಂಥ Hayagreeva ರೆಡಿ. ಬೇಳೆನ ಬಳಸಿರೋದ್ರಿಂದ ಹೆಲ್ತ್ಗೆ ಕೂಡ ಒಳ್ಳೆಯದು. ಕಡಿಮೆ ತುಪ್ಪನ ಉಪಯೋಗಿಸಿ ಸ್ವಲ್ಪ ಸಮಯದಲ್ಲೇ ಈ ಸ್ವೀಟ್ನ ಮಾಡ್ಕೊಂಡು ಬಿಡಬಹುದು. ಸುಮಾರಷ್ಟು ಹಬ್ಬಗಳಲ್ಲಿ ಇದನ್ನು ನೈವೇದ್ಯಕ್ಕೆ ಅಂತ ಮಾಡ್ತಾನೆ ಇರ್ತೀವಿ ಅಲ್ವಾ? ತುಂಬ ಈಸಿಯಾಗಿ ಮಾಡ್ಕೊಳ್ಬಹುದಾದಂಥ ರೆಸಿಪಿ. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗತ್ತೆ ಈ ಥರ ಮಾಡಿಕೊಟ್ರೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ಅಷ್ಟೇ ಈಸಿಯಾಗಿ ಮಾಡ್ಕೊಳ್ಬಹುದಾಗಿರುವಂಥ ರೆಸಿಪಿಗಳ ಜೊತೆ ಮತ್ತೆ ಸಿಗ್ತೀನಿ. Thank you for watching. See you.